ಬೆತ್ತಲ ಜ್ಯೂಸ್ ಕುಡಿ, ಜ್ಯೂಸ್ ಕುಡಿ. ನೀನು ನಿದ್ದೆ ಮಾಡಿಲ್ಲ, ಡವ್ ಮಾಡ್ತೀಯ, ನಂಗೆ ಚೆನ್ನಾಗಿ ಗೊತ್ತು. ಜ್ಯೂಸ್ ಕುಡಿ.
ನಿದ್ದೆ ಮಾಡಕ್ಕೂ ಬಿಡಲ್ಲಪ್ಪ, ಯಾರಿದು?
ನೀನು ಜ್ಯೂಸ್ ಕುಡ್ದೆ ನೀನು ಮೂಗು ಹಿಂಗಿಟ್ಕೊಂಡು ಬಾಯ್
ಏನು ನಿಂತ್ಕೊಂಡು?
ಸೈಲೆಂಟಾಗಿ ಜ್ಯೂಸ್ ಕುಡಿ.
ನಾನು ಇಲ್ಲೇ ಕೂತ್ಕೊಂಡು ತಿನ್ಕೊಂಡು ಕುಡ್ಕೊಂಡಿದ್ರೆ ಇವಾಗ ಟೊಮೆಟೊ ತರ ಇದ್ದೀನಿ, ನೆಕ್ಸ್ಟ್ ಕುಂಬಳಕಾಯಿ ತರ ಆಗ್ಬಿಡ್ತೀನಿ.
ನಿನ್ನ ನಿನ್ನ ಕಣ್ಣು ಹಾಕ್ಬೇಡಮ್ಮ. ಇವಾಗ ಏನು ನಾನು ಆರೈಕೆ ಮಾಡ್ತಿದ್ದೀನಲ್ಲ ಅದು ಏನೂ ಅಲ್ಲ.
ಮತ್ತೆ
ಇ- ಇವಾಗ ನೋಡು, ನೀನು ಎಷ್ಟೇ ಬೈದ್ರು ಏನೇ ಹೇಳಿದ್ರು ನಾನು ಇಷ್ಟೊಂದು ಆರೈಕೆ ಮಾಡ್ತೀನಲ್ಲ, ಅದೇ ನಿನಗೆ ಮದುವೆ ಆಗಿ ನಿನ್ನ ಗಂಡ ನಿನ್ನ ಜೊತೆಗಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾನೆ. ಓಯ್ ಓಯ್, ಸಾರಿ, ಸ್ವಲ್ಪ ನೀನು ಯೋಚನೆ ಮಾಡು. ನಾವು ಅತ್ತಾಗ ಮಲ್ಕೊಂಡಳೋದಕ್ಕೆ ಮಡಿಲ್ಬೇಕು, ಸೋತಾಗ ಒರ್ಗೋದಕ್ಕೆ ಹೆಗಲ್ಬೇಕು, ಬಿದ್ದಾಗ ನಾನಿದ್ದೀನಿ ಅಂತ ಹಿಡಿಯೋದಕ್ಕೆ ಕೈಗಳು ಬೇಕು.
ಇವಾಗ ನಾನು ಏನ್ ಮಾಡ್ಬೇಕು?
ಅದಕ್ಕೆ ನಿನ್ ಮದುವೆ ಆಗ್ಬೇಕು.
ಜೈ, ನಿನಗೇನಾದ್ರು ಮದುವೆ ಹುಚ್ಚುಡ್ದಿದ್ಯಾ?
ನನಗೆ ಹಿಡ್ದು ಏನು ಪ್ರಯೋಜನ, ನಿನಗೆ ಹಿಡಿಬೇಕಲ್ಲ.
ಜ್ಯೂಸ್ ತಂದಾಯ್ತಲ್ಲ, ಅದನ್ನ ಅಲ್ಲಿಟ್ಟು ರೈಟ್ ಹೊರಡು.
ಒಳ್ಳೇದೇನಾದ್ರೂ ಹೇಳಿದ್ರೆ ನಿನ್ ಕೋಪ ಮೂಗಿನ ತುದಿಯಲ್ಲಿ ಇರುತ್ತಲ್ಲ.
ನನಗೇನ್ ಒಳ್ಳೇದು ಅಂತ ನಂಗೆ ಚೆನ್ನಾಗ್ ಗೊತ್ತೆ. ಸುಮ್ನೆ ಹೋಗೋ ಅಲ್ಲಿಂದ, ತಲೆ ತಿನ್ಬೇಡ.
ನಿನಗೇನಾದ್ರೂ ಗೊತ್ತಿದ್ದಿದ್ರೆ ನೀನ್ ಹೀಗೆ ಒಂಟಿಯಾಗಿರ್ತಾ ಇರ್ಲಿಲ್ಲ.
ಏ, ಏನು ನಿನ್ ಸಮಸ್ಯೆ?
ನಿನ್ ಮದುವೆ ಒಪ್ಕೋತಿಲ್ವಲ್ಲ, ಅದೇ ನನ್ನ ಸಮಸ್ಯೆ.
ನಾನು ಒಪ್ಕೊಳ್ಳೋದು ಇಲ್ಲ ನೋಡು, ನಾನು ಈಗಾಗ್ಲೇ ಖುಷಿಯಾಗಿದೆ.
ನೀನ್ ಒಬ್ಳೆ ಖುಷಿಯಾಗಿದ್ರೆ ಸಾಕಾ? ಬೇರೆ ಬಗ್ಗೆ ಯೋಚನೆ ಇಲ್ವಾ ನಿಂಗೆ?
ಅಲ್ಲ, ಇವಾಗ ನಾನ್ ಮದ್ವೆ ಆಗಲ್ಲ ಅಂದ್ರೆ ಯಾರಿಗೇನ್ ಸಮಸ್ಯೆ ಆಗುತ್ತೆ?
ನನಗೆ
ಹಾ,
ನನ್ನ ಅಂಕಲ್ ಆಂಟಿಗೆ ಅವರಿಂದ ನಿನ್ನ ಲೈಫ್ ಹೀಗಾಯ್ತು ಅಂತ ಪ್ರತಿದಿನ ಕಣ್ಣೀರಾಗ್ತಾ ಇರ್ತಾರೆ. ನಿನಗೆ ಅಂತ ನಿನ್ನ ಜೀವನದಲ್ಲಿ ಯಾರೂ ಇಲ್ಲ ಅಂತ ಸಂಕಟ ಪಡ್ತಾ ಇರ್ತಾರೆ. ಹಿರಿ ಜೀವಗಳು ಕಣ್ಣೀರು ಹಾಕಿದ್ರೆ ಸತ್ತು ಸ್ವರ್ಗದಲ್ಲಿದ್ದಾರಲ್ಲ ಅವ್ರ ಮಗ, ಅವ್ರು ಯಾವತ್ತೂ ನಿನ್ನ ಕ್ಷಮಿಸಲ್ಲ.
ಏನಂದೆ ನೀನು? ಇನ್ನೊಂದ್ಸಲ ಹೇಳು.
ನೀನು ಒಂಟಿಯಾಗಿದ್ರೆ ಅವ್ರ ಮಗನೂ ನಿನ್ನ ಕ್ಷಮಿಸಲ್ಲ ಅಂದೆ.
ನೀನು ನೋಡ್ಕೊಂಡಿದ್ ಸಾಕು, ಸುಮ್ಮನೆ ಹೋಗು.
ನಾನು ಹೋಗೋದ್ರಿಂದ ನಿನ್ನ ಸಮಸ್ಯೆ ಪರಿಹಾರ ಆಗಲ್ಲ.
ಇಲ್ಲಿ ಸಮಸ್ಯೆನೇ ಇಲ್ಲ ಕಣೋ, ನೀನ್ ಸಮಸ್ಯೆನೇ ಕ್ರಿಯೇಟ್ ಮಾಡ್ತಿದ್ಯಾ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರೆ ಯಾವ ಸಮಸ್ಯೆನೂ ಕಾಣಲ್ಲ. ಫಸ್ಟ್ ಆ ಬಟ್ಟೆನ ತೆಗಿ. ಊರ ಜನ ಏನ್ ಮಾತಾಡ್ತಿರೋದು ಗೊತ್ತಾ ನಿನಗೆ? ಆ ಹುಡುಗಿ ಮದುವೆ ಮಾಡಿಸ್ದೆ ದುಡ್ಕೊಂಡು ತಿಂತಿದ್ದಾರಂತ ಜನ ಬೈತಾ ಇದ್ದಾರೆ. ಈ ಅಪವಾದ ಬೇಕು ಅವರಿಗೆ?
ಓ, ಊರ್ ಜನದ ಮಾತನ್ನ ಕಿವಿಗೆ ಹಾಕೋಬಾರ್ದು ಅಂತ ಹೇಳ್ತಿದ್ ನೀನು ಈ ಮಾತು ಹೇಳ್ತಿದ್ಯಾ?
ಅದೇ ಜನರ ಮಧ್ಯೆ ನಾವು ಬದುಕ್ತಾ ಇದೀವಿ, ಅವ್ರ ಮಾತಿಗೆ ಬೆಲೆ ಕೊಡ್ಬೇಕು ಅಂತ ನೀನ್ ಹೇಳಿದ್ದೆ ತಾನೆ?
ನೋಡು ಸಾಕು ವಿಕ್ರಮ್, ನೀನ್ ಹೋಗಿ ಅಂಗಡಿ ನೋಡ್ಕೊ. ಪದೇ ಪದೇ ಮದುವೆ ಬಗ್ಗೆ ಮಾತಾಡಿ ನನ್ಗೆ ಇರಿಟೇಟ್ ಮಾಡ್ಬೇಡ ನೀನು.
ಮಾತಾಡದೇ ಇದ್ರೆ ನಿಮ್ಮ ಅಪ್ಪ ಅಮ್ಮನ ಟೆನ್ಷನ್ ಕಮ್ಮಿ ಆಗಲ್ಲ.
ಅಯ್ಯೋ, ನನ್ನ ಅಪ್ಪ ಅಮ್ಮ, ನನ್ನ ಲೈಫು ನನ್ನ ಇಷ್ಟ, ನೀನ್ ಯಾರು ಕೇಳೋದಕ್ಕೆ? ನಾನ್ ಮದ್ವೆ ಆಗ್ತೀನೋ ಬಿಡ್ತೀನೋ ನನ್ನ ಪರ್ಸನಲ್ ಲೈಫ್ ನೀನ್ ತಲೆ ಹಾಕ್ಬೇಡ.
ಹಾರಾಡೋ ಮೋಡವೆಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.